அந்த ஊரில் இருக்கும் என் குடும்பம். அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பித்தேன். அதுல தமிழிலிருந்து பிறந்தது தான் உங்கள் பாஷையும். அதனால நீங்களும் அதில் உட்படுவீர்கள்.
ನಮಸ್ಕಾರ ಬಂಧುಗಳೇ, ನಮಗೆಲ್ಲರಿಗೂ ಗೊತ್ತಿರೋ ಹಂಗೆ ತಮಿಳು ನಟ ಕಮಲ್ ಹಾಸನ್ ಅವರು ಸಾರ್ವಜನಿಕ ಕಾರ್ಯಕ್ರಮವೊಂದರಲ್ಲಿ, ಅಂದರೆ Thug of Life movie promotion ಈವೆಂಟ್ನಲ್ಲಿ ಕನ್ನಡವು ತಮಿಳಿನಿಂದ ಹುಟ್ಟಿಕೊಂಡಿದೆ ಎಂದು ಶಿವರಾಜ್ ಕುಮಾರ್ ಅವರಿಗೆ ಹೇಳ್ತಾರೆ. ಈ ಹೇಳಿಕೆಯು ಕಾನೂನಿನ ಅಡಿಯಲ್ಲಿ ಕಾನೂನು ಕ್ರಮಕ್ಕೆ ಒಳಪಡುತ್ತದೆಯೇ ಎಂದು ನಿರ್ಣಯಿಸಲು ನಾವು ಈ ಕೆಳಗಿನವುಗಳನ್ನು ವಿಶ್ಲೇಷಿಸಬೇಕು. ಪ್ರಮುಖವಾಗಿ ಕಾನೂನಿನ ಪ್ರಶ್ನೆಗಳು. ಕಮಲ್ ಹಾಸನ್ ಅವರ ಹೇಳಿಕೆಯು ದ್ವೇಷವನ್ನು ಉತ್ತೇಜಿಸುವುದಕ್ಕೆ ಸಮನಾಗಿದೆಯೇ ಅಥವಾ ಇದು ಶಾಂತಿ ಭಂಗವನ್ನು ಪ್ರಚೋದಿಸುವ ಉದ್ದೇಶದಿಂದ ಕನ್ನಡ ಭಾಷೆ ಅಥವಾ ಜನರನ್ನು ಅವಮಾನಿಸಿದೆಯೇ ಎಂದು ನಾವು ಪ್ರಶ್ನೆ ಉದ್ಭವ ಆಗುತ್ತದೆ. ಅಥವಾ ಇದು ದ್ವೇಷ ಭಾಷಣ ಅಥವಾ ಸಾರ್ವಜನಿಕವಾಗಿ ದುಷ್ಕೃತ್ಯವೇ ಎಂಬ ಪ್ರಮುಖ ಪ್ರಶ್ನೆಗಳು ಮೂಡುತ್ತವೆ. ಈ ಕೃತ್ಯಕ್ಕೆ ಅನ್ವಯವಾಗಬಹುದಾದ BNS ಸೆಕ್ಷನ್ಗಳನ್ನು ಯಾವ್ದ್ಯಾವುದು ಎಂದು ತಿಳಿಯೋಣ ಬನ್ನಿ. ಮೊದಲನೆಯದಾಗಿ, ಕಮಲ್ ಹಾಸನ್ ಅವರು ಈ ಹೇಳಿಕೆಯು ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸುತ್ತಿದ್ದರೆ BNS section 195 ಕೆಳಗಡೆ ಕೇಸನ್ನು ದಾಖಲಿಸಬಹುದು. ಈ ಸೆಕ್ಷನ್ನಿನ ಸಾರಾಂಶ ಏನ್ ಹೇಳುತ್ತೆ ಅಂತಂದ್ರೆ, ಯಾವುದೇ ವ್ಯಕ್ತಿಯು ಧರ್ಮ, ಜನಾಂಗ, ಹುಟ್ಟಿದ ಸ್ಥಳ, ನಿವಾಸ, ಭಾಷೆ ಇತ್ಯಾದಿಗಳ ಆಧಾರದ ಮೇಲೆ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸಿದರೆ ಈ ಸೆಕ್ಷನ್ ಅಡಿಯಲ್ಲಿ ಕೇಸನ್ನು ದಾಖಲಿಸಬಹುದು ಮತ್ತು ಇದಕ್ಕೆ 3 ವರ್ಷದವರೆಗೆ ಜೈಲು ಶಿಕ್ಷೆ ಇರುತ್ತದೆ. ಇದರಲ್ಲಿ ಪ್ರಮುಖ ಅಂಶ ಏನಂತ ಹೇಳುತ್ತಂದ್ರೆ, ದ್ವೇಷವನ್ನು ಸೃಷ್ಟಿಸುವ ಉದ್ದೇಶವನ್ನು ಸಾಬೀತಿಸ್ಬಿಡ್ಬೇಕು ನಾವು. ಆದರೆ ಪ್ರಸ್ತುತತೆ ಕಮಲ್ ಹಾಸನ್ ಅವರು ಹೇಳಿಕೆಯನ್ನು ಕನ್ನಡ ಮತ್ತು ತಮಿಳ್ ಭಾಷಿಕರ ನಡುವೆ ದ್ವೇಷವನ್ನು ಸೃಷ್ಟಿಸುವಂತೆ ಮೇಲ್ನೋಟಕ್ಕೆ ಸಾಬೀತಾದರೆ ಮಾತ್ರ ಈ ಸೆಕ್ಷನ್ ಹಾಕ್ಬಹುದು. ಆದಾಗ್ಯೂ ದುರುದ್ದೇಶಪೂರಿತ ಉದ್ದೇಶವಿಲ್ಲದೆ ಕೇವಲ ಐತಿಹಾಸಿಕ ಅಥವಾ ಭಾಷಾಭಿಪ್ರಾಯವು ಸಾಮಾನ್ಯವಾಗಿ ಅರ್ಹತೆ ಪಡೆಯುವುದಿಲ್ಲ. ಎರಡನೆಯದಾಗಿ, ಧಾರ್ಮಿಕ ಭಾವನೆಗಳಿಗೆ ಅವಮಾನಿಸುವ ಉದ್ದೇಶದಿಂದ ಉದ್ದೇಶಪೂರ್ವಕ ಮತ್ತು ದುರುದ್ದೇಶಪೂರಿತ ಹೇಳಿಕೆ ನೀಡಿದ್ದರೆ BNS section 290 ಕೆಳಗಡೆ ಕೇಸನ್ನು ದಾಖಲಿಸಬಹುದು. ಬಟ್ ಈ ಸೆಕ್ಷನ್ ಯಾವಾಗ ಅನ್ವಯವಾಗುತ್ತದೆ ಅಂದ್ರೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದರೆ ಮಾತ್ರ ಈ ಸೆಕ್ಷನ್ ಅನ್ವಯವಾಗುತ್ತದೆ. ಮೂರನೆಯದಾಗಿ, ಶಾಂತಿ ಭಂಗವನ್ನು ಪ್ರಚೋದಿಸುವ ಉದ್ದೇಶದಿಂದ ಉದ್ದೇಶಪೂರ್ವಕ ಅವಮಾನ ಈ ಹೇಳಿಕೆ ಒಳಗೊಂಡಿದ್ದರೆ ಮಾತ್ರ BNS section 356 ಅಡಿಯಲ್ಲಿ ಕೇಸನ್ನು ದಾಖಲಿಸಬಹುದು. ಈ ಸೆಕ್ಷನ್ನ ಸಾರಾಂಶ ಏನ್ ಹೇಳುತ್ತೆ ಅಂತಂದ್ರೆ, ಶಾಂತಿಯನ್ನು ಭಂಗಗೊಳಿಸಲು ಪ್ರಚೋದಿಸುವ ಉದ್ದೇಶದಿಂದ ಯಾರನ್ನಾದರೂ ಅವಮಾನಿಸುವುದು, ಇದಕ್ಕೆ 2 ವರ್ಷದವರೆಗೆ ಜೈಲುವಾಸ ಇರುತ್ತದೆ. ಮತ್ತು ಈ ಹೇಳಿಕೆಯು ಕನ್ನಡ ಭಾಷೆ ಅಥವಾ ಜನರಿಗೆ ಅವಮಾನಕಾರಿಯಾಗಿದ್ದರೆ ಮತ್ತು ಪ್ರಚೋದಿಸುವ ಉದ್ದೇಶವನ್ನು ಹೊಂದಿದ್ದರೆ ಮಾತ್ರ ಈ ಸೆಕ್ಷನ್ ಅನ್ವಯವಾಗುತ್ತದೆ. ದ್ವೇಷ ಮತ್ತು ಸ್ವಇಚ್ಛೆಯಿಂದ ಕೆಟ್ಟ ಇಚ್ಛೆಯನ್ನು ಉತ್ತೇಜಿಸುವ ಹೇಳಿಕೆಗಳು ಇದ್ದರೆ BNS section 196 ಕೆಳಗಡೆ ಕೇಸನ್ನು ಸಹ ದಾಖಲಿಸಬಹುದು. ಈ ಸೆಕ್ಷನ್ ಸಾರಾಂಶ: ಸಮುದಾಯಗಳ ನಡುವೆ ದ್ವೇಷ ಅಥವಾ ಕೆಟ್ಟ ಇಚ್ಛೆಯನ್ನು ಉತ್ತೇಜಿಸುವ ಸಾರ್ವಜನಿಕ ಹೇಳಿಕೆಗಳು. ಪ್ರಸ್ತುತತೆ ಭಾಷಣವು ತಮಿಳು ಮತ್ತು ಕನ್ನಡದ ಭಾಷಿಕರ ನಡುವೆ ಉದ್ವಿಗ್ನತೆಯನ್ನು ಉಂಟು ಮಾಡಿದೆ ಮತ್ತು ಉಂಟು ಮಾಡಲು ಉದ್ದೇಶಿಸಿದೆ ಎಂದು ಸಾಬೀತಾದರೆ ಮಾತ್ರ ಈ ಸೆಕ್ಷನ್ ಅಡಿಯಲ್ಲಿ ಕೇಸನ್ನು ದಾಖಲಿಸಬಹುದು. ಇದೆಲ್ಲದಕ್ಕೂ ಮೀರಿದ್ದು ವಾಸ್ತವ ಸ್ಥಿತಿಯಲ್ಲಿ ನ್ಯಾಯಾಲಯಗಳು ಸಾಮಾನ್ಯವಾಗಿ ಉದ್ದೇಶ ಮತ್ತು ನಿಜವಾದ ಪ್ರಚೋದನೆ ಅಥವಾ ಸಾರ್ವಜನಿಕ ಅಸ್ವಸ್ಥತೆಗೆ ಸ್ಪಷ್ಟ ಪುರಾವೆಗಳನ್ನು ಬಯಸುತ್ತವೆ ಮತ್ತು ಸಾರ್ವಜನಿಕ ಅಥವಾ ಐತಿಹಾಸಿಕ ಹೇಳಿಕೆಗಳು ತಪ್ಪಾಗಿದ್ದರೂ ಅಥವಾ ವಿವಾದಾತ್ಮಕವಾಗಿದ್ದರೂ ಯಾವಾಗಲೂ ದಂಡನಾತ್ಮಕ ಹೊಣೆಗಾರಿಕೆಯನ್ನು ಆಕರ್ಷಿಸುವುದಿಲ್ಲ. ಹಾಗಾಗಿ ಸಾರ್ವಜನಿಕ ಕಾರ್ಯಕ್ರಮ ಅಥವಾ ಮಾಧ್ಯಮ ಕಾರ್ಯಕ್ರಮಗಳಲ್ಲಿ ಹೇಳಿಕೆ ನೀಡಿದರೆ ಪ್ರಕರಣ ದಾಖಲಿಸಲು ಸರ್ಕಾರದ ಪೂರ್ವಾನುಮತಿ ಬೇಕಾಗಿರುತ್ತದೆ. ಸರ್ಕಾರವು ಪೂರ್ವಾನುಮತಿ ಕೊಟ್ಟರೆ ಮಾತ್ರ ನೀವು ಪರಿಗಣಿಸಬಹುದಾದ ಕಾನೂನು ಪರಿಹಾರಗಳು ಯಾವ್ಯಾವುದು ಅಂತಂದ್ರೆ BNS under section 195, 356 ಮತ್ತು 196 ಅಡಿಯಲ್ಲಿ ಪೊಲೀಸರಿಗೆ ನೇರವಾಗಿ ನೀವು ದೂರನ್ನು ದಾಖಲಿಸಬಹುದು. ಅಥವಾ ಪೊಲೀಸರು FIR ಮಾಡಲು ನಿರಾಕರಿಸಿದರೆ BNSS section 223 ಅಡಿಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಸರಿಯಾದ ಅಫಿಡವಿಟ್ ಮತ್ತು ಪುರಾವೆಗಳೊಂದಿಗೆ ಖಾಸಗಿ ದೂರನ್ನು ಸಹ ನೀವು ಸಲ್ಲಿಸಬಹುದು. ಎಲ್ಲರಿಗೂ ಕಾಡುವ ಕಟ್ಟ ಕಡೆಯ ಪ್ರಶ್ನೆ, ಸರ್ ಇಷ್ಟು ದಿನ ಆದರೂ ಯಾಕೆ ಕಮಲ್ ಹಾಸನ್ ಮೇಲೆ FIR ಯಾಕಾಗಿಲ್ಲ ಅಂತ ಎಲ್ಲರಿಗೂ ಒಂದು ಪ್ರಶ್ನೆ ಮೂಡುತ್ತೆ. ಅದಕ್ಕೆ ಉತ್ತರ ಇಲ್ಲಿದೆ. ಭಾರತೀಯ ಪ್ರತಿಯೊಬ್ಬ ಪ್ರಜೆಗೂ ವಾಕ್ ಸ್ವಾತಂತ್ರ್ಯ, ಫ್ರೀಡಮ್ ಆಫ್ ಸ್ಪೀಚ್ ಅಂತ ಒಂದು ರೈಟ್ಸ್ ಇರುತ್ತೆ. ಇದು Article 19 sub clause 1 and sub clause A ಕೆಳಗಡೆ ಭಾಷೆ ಮತ್ತು ಸಂಸ್ಕೃತಿ ಸೇರಿದಂತೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವ ವ್ಯಕ್ತಿಗಳನ್ನು ಆ ಆರ್ಟಿಕಲ್ ರಕ್ಷಿಸುತ್ತದೆ. ನ್ಯಾಯಾಲಯಕ್ಕೆ ದುರುದ್ದೇಶ ಪೂರಿತ ಉದ್ದೇಶ ಮತ್ತು ಸಾರ್ವಜನಿಕ ಪರಿಣಾಮದ ಬಲವಾದ ಪುರಾವೆಗಳು ಬೇಕಾಗುತ್ತವೆ. ಇದರೆಲ್ಲರ ನಡುವೆ
They are confusing the issue. I think what I said was said out of love and with a
ಕಮಲ್ ಹಾಸನ್ ತಿರುವನಂತಪುರಂ ಕೇರಳದಲ್ಲಿ ಹೇಳ್ತಾರೆ, ನಾನೇನು ಹೇಳಿದ್ದೀನಿ ಪ್ರೀತಿಯಿಂದ ಹೇಳಿರೋದು, ದ್ವೇಷದಿಂದಲ್ಲ ಅಂತ ಸ್ಪಷ್ಟನೆ ಸಹ ನೀಡ್ತಾರೆ. ಹಾಗಾಗಿ ಅವರ ಮೇಲೆ ದೂರು ದಾಖಲಿಸಲು ಕಾನೂನಿನ ಅಡಿಯಲ್ಲಿ ಸಾಧ್ಯವಿಲ್ಲ. ಬಂಧುಗಳೇ, ಇನ್ನು ಕಮಲ್ ಹಾಸನ್ ಅವರು ಹೇಳಿರುವ ಹೇಳಿಕೆ ತಮಿಳಿನಿಂದಲೇ ಕನ್ನಡ ಹುಟ್ಟಿತು ಎಂದು ಇದ್ರ ಬಗ್ಗೆ ನಾನು ಅಧ್ಯಯನ ಮಾಡಿದಾಗ ನಾನು ಕೆಲವು ವಿಚಾರಗಳನ್ನು ತಿಳಿದೆ. ಈ ವಿಚಾರಗಳನ್ನು ಕನ್ನಡದಲ್ಲಿ ಡಾಕ್ಟರೇಟ್ ಪಡೆದಿರುವ ಕೆಲವು ನಮ್ಮ ಸ್ನೇಹಿತರನ್ನು ಸಹ ಸಂಪರ್ಕಿಸಿ ಚರ್ಚಿಸಿ ಹಲವು ವಿಚಾರಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಭಾಷೆಯು ಒಂದು ಕೇವಲ ಸಂವಹನ ಮಾಧ್ಯಮವಲ್ಲ, ಅದು ಒಂದು ಜನಾಂಗದ ಆತ್ಮ.
ಅವರ ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿ ಮತ್ತು ಬದುಕಿನ ದ್ಯೋತಕ. ಆದ್ದರಿಂದ ಯಾವುದೇ ಭಾಷೆಯ ಉಗಮ ಮತ್ತು ಬೆಳವಣಿಗೆಯ ಬಗ್ಗೆ ತಪ್ಪು ಮಾಹಿತಿ ಹರಡುವುದು ಆ ಭಾಷೆಯನ್ನು ಮಾತನಾಡುವ ಜನರ ಸಾಂಸ್ಕೃತಿಕ ಗುರುತಿಗೆ ಧಕ್ಕೆ ತಂದಂತೆ. ನಮ್ಮ ಸಂವಿಧಾನವು ಪ್ರತಿಯೊಬ್ಬ ನಾಗರಿಕರಿಗೆ ತಮ್ಮ ಸಂಸ್ಕೃತಿಯನ್ನು ರಕ್ಷಿಸುವ ಮತ್ತು ಉತ್ತೇಜಿಸುವ ಹಕ್ಕನ್ನು ನೀಡಿದೆ. ಹಾಗೆಯೇ ಭಾಷೆಯು ಈ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ಈ ವಿಚಾರದ ಬಗ್ಗೆ ಭಾಷಾಶಾಸ್ತ್ರಜ್ಞರು ಸತ್ಯಾಂಶಗಳು ತಿಳಿಯೋಣ ಬನ್ನಿ. ಸತ್ಯವೇನೆಂದರೆ ಕನ್ನಡ ಮತ್ತು ತಮಿಳು ಎರಡು ಭಾಷೆಗಳು ಪರಸ್ಪರ ಅಕ್ಕಪಕ್ಕದಲ್ಲಿ ಹುಟ್ಟುಕೊಂಡಿಲ್ಲ ಅಥವಾ ಒಂದು ಭಾಷೆಯಿಂದ ಇನ್ನೊಂದು ಭಾಷೆ ಹುಟ್ಟಿಕೊಂಡಿಲ್ಲ. ಎರಡು ಭಾಷೆಗಳು ದ್ರಾವಿಡ ಭಾಷಾ ಕುಟುಂಬ. ಕನ್ನಡ ಮತ್ತು ತಮಿಳು ಎರಡು ದ್ರಾವಿಡ ಭಾಷಾ ಕುಟುಂಬ ಸದಸ್ಯರು. ಈ ಕುಟುಂಬವು ಸುಮಾರು 25ಕ್ಕೂ ಹೆಚ್ಚು ಭಾಷೆಗಳನ್ನು ಒಳಗೊಂಡಿವೆ. ಅದರಲ್ಲಿ ಪ್ರಮುಖವಾಗಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಇವೆಲ್ಲವೂ ಈ ಕುಟುಂಬದ ಪ್ರಮುಖ ಸದಸ್ಯರು. ಇದಕ್ಕೆ ಸಂಕ್ಷಿಪ್ತವಾಗಿ ಪ್ರೋಟೋ ದ್ರಾವಿಡ ಅಂತ ಕರೆಯುತ್ತಾರೆ, ಮೂಲ ದ್ರಾವಿಡ ಭಾಷೆ. ಈ ಎಲ್ಲಾ ದ್ರಾವಿಡ ಭಾಷೆಗಳಿಗೂ ಒಂದು ಸಾಮಾನ್ಯ ಪೂರ್ವಜ ಭಾಷೆ ಇತ್ತು. ಅದನ್ನು ಭಾಷಾ ಶಾಸ್ತ್ರಜ್ಞರು ಪ್ರೋಟೋ ದ್ರಾವಿಡ ಎಂದು ಗುರುತಿಸಿರುತ್ತಾರೆ. ಸುಮಾರು ಕ್ರಿಸ್ತಪೂರ್ವ 4000 3000 ಅವಧಿಯಲ್ಲಿ ಈ ಪ್ರೋಟೋ ದ್ರಾವಿಡ ಭಾಷೆಯನ್ನು ಮಾತನಾಡಲಾಗುತ್ತಿತ್ತು ಎಂದು ಅಂದಾಜಿಸಲಾಗಿದೆ. ಅಕ್ಕಪಕ್ಕದ ಸಹೋದರಿಯರಂತೆ ಕನ್ನಡ ಮತ್ತು ತಮಿಳು ಭಾಷೆಗಳು ಒಂದೇ ತಾಯಿಯ ಗರ್ಭದಿಂದ ಹುಟ್ಟಿದ ಅಕ್ಕಪಕ್ಕದ ಸಹೋದರಿಯರಿಗೆ ಹೋಲಿಸಬಹುದು. ಅವರಿಬ್ಬರಿಗೂ ಒಬ್ಬರೇ ತಾಯಿ, ಪ್ರೋಟೋ ದ್ರಾವಿಡ. ಆದರೆ ಅವರಿಬ್ಬರು ಸ್ವತಂತ್ರವಾಗಿ ಬೆಳೆದು ತಮ್ಮದೇ ಆದ ವ್ಯಕ್ತಿತ್ವವನ್ನು, ಅಂದರೆ ಲಿಪಿ, ವ್ಯಾಕರಣ, ಸಾಹಿತ್ಯವನ್ನು ರೂಪಿಸಿಕೊಂಡಿರುತ್ತಾರೆ. ಎರಡು ಭಾಷೆಗಳು ಸಹ ಸ್ವಾತಂತ್ರ್ಯವಾಗಿ ಬೆಳವಣಿಗೆ ಹೊಂದಿದ್ದಾವೆ. ಅಂದರೆ ಕನ್ನಡ ಮತ್ತು ತಮಿಳು ಎರಡು ತಮ್ಮದೇ ಆದ ಸ್ವತಂತ್ರ ಲಿಪಿ, ವ್ಯಾಕರಣ, ಭಾಷಾ ಬೆಳವಣಿಗೆಯ ಇತಿಹಾಸವನ್ನು ಹೊಂದಿವೆ. ಅವುಗಳು ಸಾವಿರಾರು ವರ್ಷಗಳಿಂದ ತಮ್ಮದೇ ಆದ ವಿಶಿಷ್ಟ ಸಾಹಿತ್ಯ, ಕಾವ್ಯ ಮತ್ತು ಶಿಲ್ಪಕಲೆಯನ್ನು ಪೋಷಿಸಿಕೊಂಡು ಬಂದಿವೆ. ಸರಿ, ಇವೆರಡರಲ್ಲಿ ಹಳೇದು ಯಾವುದು ಅಂತ ಪ್ರಶ್ನೆ ಉದ್ಭವ ಆಗುತ್ತೆ. ರಿಗಾರ್ಡಿಂಗ್ ಆಂಟಿಕ್ವಿಟಿ, ಕೆಲವೊಮ್ಮೆ ತಮಿಳು ಕನ್ನಡಕ್ಕಿಂತ ಹಳೆಯದು ಎಂಬ ವಾದ ಕೇಳಿಬರ್ತದೆ. ಇದನ್ನು ನಾವು ಸ್ಪಷ್ಟಪಡಿಸಬೇಕು. ತಮಿಳು ಕ್ರಿಸ್ತಪೂರ್ವ 3ನೇ ಶತಮಾನದಷ್ಟು ಹಳೆಯ ತಮಿಳು ಶಾಸನಗಳು ಲಭ್ಯವಿದೆ. ತಮಿಳಿನ ಸಾಹಿತ್ಯದ ಪುರಾವೆಗಳು ಕೂಡ ಬಹಳ ಪ್ರಾಚೀನವಾಗಿವೆ. ಮತ್ತು ಕನ್ನಡದ ಬಗ್ಗೆ ಹೇಳೋದಾದರೆ ಕನ್ನಡದ ಮೊದಲ ಸ್ಪಷ್ಟ ಶಾಸನ ಹಲ್ಮಿಡಿ ಶಾಸನ, ಕ್ರಿಸ್ತಶಕ 450, ಅಂದರೆ ಅದಕ್ಕೂ ಮುಂಚೆ ಕನ್ನಡ ಭಾಷೆ ಮಾತನಾಡಲ್ಪಟ್ಟಿದ್ದು. ಅದರ ಪ್ರಾಚೀನತೆಯ ಬಗ್ಗೆ ಭಾಷಾಶಾಸ್ತ್ರಜ್ಞರಲ್ಲಿ ಯಾವುದೇ ಅನುಮಾನವಿಲ್ಲ. ಕ್ರಿಸ್ತಶಕ 3ನೇ ಶತಮಾನದಷ್ಟು ಹಿಂದೆಯೇ ತಮಿಳು ಶಾಸನಗಳಲ್ಲಿ ಕನ್ನಡದ ಪದಗಳು ಕಂಡುಬಂದಿವೆ. ಇದು ಕನ್ನಡದ ಭಾಷೆ ಆ ಸಮಯದಲ್ಲಿ ಅಸ್ತಿತ್ವದಲ್ಲಿತ್ತು ಎಂಬುದಕ್ಕೆ ಸಾಕ್ಷಿಯಾಗಿವೆ. ತಮಿಳಿನ ಲಿಖಿತ ಪುರಾವೆಗಳು ಕನ್ನಡಕ್ಕಿಂತ ಹಳೆಯದಿರಬಹುದು. ಆದರೆ ಇದರರ್ಥ ಕನ್ನಡ ತಮಿಳಿನಿಂದ ಹುಟ್ಟಿಕೊಂಡಿದೆ ಎಂದಲ್ಲ. ಒಂದು ಭಾಷೆಯ ಲಿಖಿತ ರೂಪದ ಲಭ್ಯತೆಗೂ ಆ ಭಾಷೆಯ ಮೂಲಕ್ಕೂ ವ್ಯತ್ಯಾಸವಿದೆ.
ನಮ್ಮ ಕಾನೂನು ಹಕ್ಕುಗಳು ಮತ್ತು ಜವಾಬ್ದಾರಿಗಳು. ಪ್ರತಿಯೊಬ್ಬರಿಗೂ ಮಾಹಿತಿ ಹಕ್ಕು. ಪ್ರತಿಯೊಬ್ಬ ನಾಗರಿಕನಿಗೂ ತಮ್ಮ ಇತಿಹಾಸ, ಸಂಸ್ಕೃತಿ ಮತ್ತು ಭಾಷೆಯ ಬಗ್ಗೆ ನಿಖರವಾದ ಮಾಹಿತಿ ಪಡೆಯಲು ಹಕ್ಕಿದೆ. ತಪ್ಪು ಮಾಹಿತಿಯು ನಮ್ಮ ಐತಿಹಾಸಿಕ ಅರಿವಿಗೆ ಅನ್ಯಾಯ ಮಾಡಿದಂತೆ. ಮತ್ತು ಇನ್ನೊಂದು ಹಕ್ಕು ಸಾಂಸ್ಕೃತಿಕ ಹಕ್ಕು. ನಮ್ಮ ಸಂಸ್ಕೃತಿ ಮತ್ತು ಭಾಷೆಯನ್ನು ರಕ್ಷಿಸಲು, ಸಂರಕ್ಷಿಸಲು ಮತ್ತು ಉತ್ತೇಜಿಸಲು ನಮಗೆ ಸಂವಿಧಾನಿಕ ಹಕ್ಕಿದೆ. ತಪ್ಪು ಹೇಳಿಕೆಗಳು ಈ ಹಕ್ಕಿಗೆ ಧಕ್ಕೆ ತರಬಹುದು. ಸಾಮಾಜಿಕ ಸೌಹಾರ್ದತೆ. ಇಂತಹ ಹೇಳಿಕೆಗಳು ಒಂದು ರಾಜ್ಯ ಮತ್ತು ಇನ್ನೊಂದು ರಾಜ್ಯದ ನಡುವೆ ಅಥವಾ ಒಂದು ಭಾಷೆಯನ್ನು ಮಾತನಾಡುವ ಜನರ ನಡುವೆ ಅನಗತ್ಯ ಭಿನ್ನಾಭಿಪ್ರಾಯ ಮತ್ತು ಕಲಹಗಳಿಗೆ ಕಾರಣವಾಗಬಹುದು. ಸೌಹಾರ್ದತೆಯ ಸಮಾಜ ನಿರ್ಮಾಣಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕು. ಜವಾಬ್ದಾರಿಯುತ ವರ್ತನೆ. ಕಮಲ್ ಹಾಸನ್ ಅವರು ಒಂದು ಉನ್ನತ ಸ್ಥಾನದಲ್ಲಿರುವವರು ಹಾಗೂ ಸಾರ್ವಜನಿಕ ವ್ಯಕ್ತಿಗಳು, ವಿಶೇಷವಾಗಿ ಪ್ರಭಾವಿ ವ್ಯಕ್ತಿಗಳು ತಮ್ಮ ಹೇಳಿಕೆಗಳ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ಹೊಂದಿರಬೇಕು. ಅವರು ನೀಡುವ ಪ್ರತಿಯೊಂದು ಹೇಳಿಕೆಯು ಸತ್ಯಾಂಶಗಳಿಂದ ಕೂಡಿರಬೇಕು. ಇಲ್ಲದಿದ್ದರೆ ಅದು ಸಮಾಜದಲ್ಲಿ ದೊಡ್ಡ ಪರಿಣಾಮಗಳನ್ನು ಬೀರಬಹುದು. ಕೊನೆಯದಾಗಿ ಬಂಧುಗಳೇ, ಕನ್ಕ್ಲೂಷನ್ ಕೊಡ್ತಾ ಇದ್ದೀನಿ. ಕನ್ನಡ ಮತ್ತು ತಮಿಳು ಎರಡು ಭಾಷೆಗಳು ಭಾರತದ ಅನನ್ಯ ಸಾಂಸ್ಕೃತಿಕ ಸಂಪತ್ತಿನ ಭಾಗವಾಗಿವೆ. 2000 ವರ್ಷಗಳ ಇತಿಹಾಸ, ಶ್ರೀಮಂತ ಸಾಹಿತ್ಯ ಮತ್ತು ಮಹಾನ್ ಸಂಸ್ಕೃತಿಯನ್ನು ಹೊಂದಿವೆ. ಈ ಭಾಷೆಗಳ ನಡುವೆ ಮೇಲು ಕೀಳು ಅಥವಾ ಒಂದು ಭಾಷೆಯಿಂದ ಇನ್ನೊಂದು ಹುಟ್ಟಿಕೊಂಡಿದೆ ಎಂಬ ವಾದಕ್ಕೆ ಯಾವುದೇ ವೈಜ್ಞಾನಿಕ ಆಧಾರವಿಲ್ಲ. ನಾವು ಕನ್ನಡಿಗರು ಕನ್ನಡದ ಬಗ್ಗೆ ಹೆಮ್ಮೆ ಪಡಬೇಕು. ಅದೇ ರೀತಿ ತಮಿಳು ಭಾಷೆಯ ಶ್ರೀಮಂತ ಇತಿಹಾಸ ಮತ್ತು ಪರಂಪರೆಯನ್ನು ಗೌರವಿಸಬೇಕು. ಪರಸ್ಪರ ಭಾಷೆ ಮತ್ತು ಸಂಸ್ಕೃತಿಯನ್ನು ಗೌರವಿಸುವುದರಿಂದ ಮಾತ್ರ ನಾವು ಸೌಹಾರ್ದಯುತ ಸಮಾಜವನ್ನು ನಿರ್ಮಿಸಲು ಸಾಧ್ಯ. ಇಂತಹ ತಪ್ಪು ಹೇಳಿಕೆಗಳು ಬಂದಾಗ ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸದೆ ಭಾಷಾಶಾಸ್ತ್ರಜ್ಞರು ಮತ್ತು ಇತಿಹಾಸಕಾರರು ನೀಡುವ ಸತ್ಯಾಂಶಗಳನ್ನು ತಿಳಿದುಕೊಂಡು ಅದನ್ನು ಸಮಾಜಕ್ಕೆ ತಿಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಜ್ಞಾನದ ಬೆಳಕಿನಲ್ಲಿ ಮುನ್ನಡೆಯೋಣ, ಅಜ್ಞಾನವನ್ನು ಹೋಗಲಾಡಿಸೋಣ. ನಮ್ಮ ಭಾಷೆಗಳ ಇತಿಹಾಸದ ಬಗ್ಗೆ ಸರಿಯಾದ ಅರಿವನ್ನು ಹರಡೋಣ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. ಇನ್ನಷ್ಟು ಕಾನೂನು ಮತ್ತು ಪರಿಹಾರಗಳ ಬಗ್ಗೆ ತಿಳಿಯಲು ಲಾ ಅಂಡ್ ರೆಮಿಡೀಸ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರಿಗೂ ಕಾನೂನು ಅರಿವು ಇರಬೇಕು.